ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಾರ ಕಿಚ್ಚನ ಚಪ್ಪಾಳೆಯನ್ನ ಪಡ್ಕೊಳ್ಳೋದು ಯಾರು? ಫೈನಲಿಸ್ಟ್ ಆಗಿ ಎರಡನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಫಿನಾಲೆಗೆ ಎಂಟರ್ ಆಗ್ತಾ ಇರುವಂತಹ ಆ ವ್ಯಕ್ತಿ ಯಾರು? ಅದೆಲ್ಲವನ್ನ ಇವತ್ತಿನ ಅನ್ಫಿಲ್ಟರ್ ಕನ್ನಡ ಎಪಿಸೋಡ್ನಲ್ಲಿ ಟಿವಿಯಲ್ಲೂ ಬರೋದಕ್ಕಿಂತ ಮುಂಚೆನೆ ನಾವು ನಿಮಗೆ ತಿಳಿಸ್ತೀವಿ ನೋಡಿ. ಸೊ ಈ ವಾರದ ಬಿಗ್ ಬಾಸ್ ಸಿಕ್ಕಾಪಟ್ಟೆ ರೋಚಕವಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನುವಂತಹದ್ದು ಪ್ರತಿಯೊಂದು ಟಾಸ್ಕಲ್ಲೂ ಕೂಡ ಸಖತ್ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು. ಅಂದರೆ ಒಂದು ಟಾಸ್ಕಲ್ಲಿ ಡ್ರೋನ್ ಪ್ರತಾಪ್ ಗೆದ್ರೆ ಇನ್ನೊಂದು ಟಾಸ್ಕ್ನಲ್ಲಿ ಸಂಗೀತ ಗೆಲ್ತಿದ್ರು. ಸಂಗೀತ ಅತಿ ಹೆಚ್ಚು ಅಂಕವನ್ನು ಗಳಿಸಿದ್ರು ಕೂಡ ಡ್ರೋನ್ ಪ್ರತಾಪ್ ಅವರನ್ನ ಬೀಟ್ ಮಾಡಿ ಒಂದು ಟಾಸ್ಕ್ನಲ್ಲಿ ಡ್ರೋನ್ ಅವರಿಗಿನ್ನ ಜಾಸ್ತಿ ಅಂಕವನ್ನು ಗಳಿಸ್ತಾರೆ. ಡ್ರೋನ್ ಪ್ರತಾಪ್ ಎಲ್ರಿಗಿಂತ ಜಾಸ್ತಿ ಅಂಕವನ್ನು ಗಳಿಸಿದ್ರು ಕೂಡ ಫೈನಲಿಸ್ಟ್ ಆಗಿ ಡ್ರೋನ್ ಪ್ರತಾಪ್ ಆಯ್ಕೆಯಾಗಿರೋದಿಲ್ಲ. ಯಾಕಂದ್ರೆ ಅತಿ ಹೆಚ್ಚು ಅಂಕ ಗಳಿಸಿದವರನ್ನ ಫಿನಾಲೆಗೆ ಫಸ್ಟ್ ಟಿಕೆಟ್ ಕೊಡ್ತೀವಿ ಅಂತ ಬಿಗ್ ಬಾಸ್ ವಾರದ ಆರಂಭದಲ್ಲೇ ಹೇಳಿದ್ರು. ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಹೇಳಿದ ಮಾತನ್ನ ಹೇಳಿದ ಹಾಗೆ ನಡ್ಸ್ಕೊಂಡಿಲ್ಲ ಅನ್ನುವಂತಹದ್ದು ವೀಕ್ಷಕರ ವಾದ ಆಗಿತ್ತು, ವೀಕ್ಷಕರ ಅಭಿಪ್ರಾಯ ಆಗಿತ್ತು. ಯಾಕಂದ್ರೆ ಅತಿ ಹೆಚ್ಚು ಅಂಕ ಗಳಿಸ್ಕೊಂಡವರು ಅಂತ ಅಂದ್ರೆ ಡ್ರೋನ್ ಪ್ರತಾಪ್ ಅವರು ಫಿನಾಲೆಗೆ ಎಂಟ್ರಿ ಆಗಬೇಕಿತ್ತು. ಬಟ್ ಅಲ್ಲಿ ಒಂದು ಟ್ವಿಸ್ಟ್ ಕೊಟ್ಟು ಮನೆ ಮಂದಿಗೆ ವೋಟ್ ಹಾಕುವಂತಹ ಅವಕಾಶ ಕೊಡ್ತಾರೆ. ಯಾರು ನಿಮಗೆ ಫಿನಾಲೆಗೆ ಹೋಗಬೇಕು ಅಂತ ಅನ್ಸುತ್ತೆ ಅಂದಾಗ ಎಲ್ಲರೂ ಕೂಡ ಸಂಗೀತ ಹೆಸರನ್ನ ತೆಗೆದುಕೊಳ್ತಾರೆ. ಸೊ ಆ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಟಿಕೆಟ್ ಸಿಗೋದಿಲ್ಲ. ಸಂಗೀತ ಅವರು ಫಸ್ಟ್ ಫೈನಲಿಸ್ಟ್ ಆಗಿ ಫಿನಾಲೆಗೆ ಎಂಟ್ರಿ ಆಗ್ತಾರೆ. ಅಂಕಗಳ ಆಧಾರದ ಮೇಲೆ ಅಂತ ಹೇಳಿದ ಮೇಲೆ ಯಾಕೆ ಬಿಗ್ ಬಾಸ್ ಈ ತರ ಟ್ವಿಸ್ಟ್ ಕೊಡಬೇಕಿತ್ತು ಅನ್ನುವಂತಹದ್ದು ಬಹುತೇಕ ಡ್ರೋನ್ ಪ್ರತಾಪ್ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಯಿತು. ಸೊ ಇದೇ ವಿಚಾರವನ್ನ ಇವತ್ತು ಕಿಚ್ಚ ಪಂಚಾಯಿತಿಯಲ್ಲಿ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಸ್ಪರ್ಧಿಗಳಿಗೆ ಸಖತ್ ಕ್ಲಾಸ್ ತೆಗೆದುಕೊಳ್ಳಿದ್ದಾರೆ. ಫೈನಲ್ ಹತ್ರ ಬಂದರೂ ಕೂಡ ಸರಿಯಾಗಿ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ ನಿಮಗೆ. ಒಂದು ಅವಕಾಶ ಕೊಡ್ತಾರೆ ಬಿಗ್ ಬಾಸ್, ಯಾರನ್ನ ಮಾಡಬಹುದು ಸೆಲೆಕ್ಟ್ ಅಂತ ಹೇಳಿದಾಗ ನೀವು ಡ್ರೋನ್ ಪ್ರತಾಪ್ ಅತಿ ಚೆನ್ನಾಗಿ ಆಟ ಆಡಿರೋದ್ರಿಂದ, ಅತಿ ಹೆಚ್ಚು ಅಂಕವನ್ನು ಗಳಿಸಿರೋದ್ರಿಂದ ಸೆಲೆಕ್ಟ್ ಮಾಡಬಹುದಾಗಿತ್ತು. ಬಟ್ ಸಂಗೀತನ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅನ್ನುವಂತಹ ಅರ್ಥದಲ್ಲಿ ಕಿಚ್ಚ ಇವತ್ತು ಸಖತ್ ಕ್ಲಾಸ್ ತೆಗೆದುಕೊಳ್ತಾರೆ. ಅದ್ರ ಜೊತೆಗೆ ಡ್ರೋನ್ ಪ್ರತಾಪ್ ಅವರಿಗೆ ಫಿನಾಲೆಯ ಟಿಕೆಟ್ ಅನ್ನ ಕೊಡ್ತಾರೆ. ಎರಡನೇ ಫೈನಲಿಸ್ಟ್ ಆಗಿ ಡ್ರೋನ್ ಆಡಿರುವಂತಹ ಆಟದ ಸ್ಟೈಲಿಗೆ, ಅವರ ಆಟದ ವೈಖರಿಗೆ ಅವರು ಫೈನಲಿಸ್ಟ್ ಆಗಿ ಡ್ರೋನ್ ಪ್ರತಾಪ್ ಎಂಟ್ರಿ ಆಗ್ತಾರೆ. ಫಿನಾಲೆಯ ಎರಡನೇ ಫೈನಲಿಸ್ಟ್ ಆಗಿ ಡ್ರೋನ್ ಪ್ರತಾಪ್ಗೆ ಇವತ್ತು ಟಿಕೆಟ್ ಸಿಗುತ್ತೆ, ಜನಾಭಿಪ್ರಾಯಕ್ಕೆ ಮನ್ನಣೆ ಸಿಗುತ್ತೆ. ಅದ್ರ ಜೊತೆಗೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕ್ಲಾಸನ್ನು ಕಿಚ್ಚ ಕೂಡ ತೆಗೆದುಕೊಳ್ತಾರೆ.